ವೀಕ್ಷಕರೇ, ಮಹಾತ್ಮ ಗಾಂಧಿ ಮತ್ತು ನಾರಾಯಣ ಗುರು ಇವರು ಒಟ್ಟಿಗೆ ಸೇರಿದ ಮಾತುಕತೆ ನಡೆದ, ಸಂವಾದ ನಡೆಸಿದ ಶತಮಾನೋತ್ಸವದ ಸಂದರ್ಭ ಸಂಭ್ರಮ. ಈ ಸಂಭ್ರಮವನ್ನು ಮಂಗಳೂರಿನಲ್ಲಿ ಕೊಣಾಜೆಯಲ್ಲಿ ಆಚರಿಸಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾರಾಯಣ ಗುರು ಯಾಕೆ ಮಹಾತ್ಮ ಗಾಂಧಿಯವರನ್ನು ಭೇಟಿಯಾದರು ಅಥವಾ ಮಹಾತ್ಮ ಗಾಂಧಿಯವರು ನಾರಾಯಣ ಗುರು ಭೇಟಿಯಾಗುವ ಸಮಯ ಹೇಗೆ ಬಂತು ಮತ್ತು ಅವರಲ್ಲಿ ಏನು ಅದರ ಪರಿಣಾಮ ಏನಾಯಿತು, ಈ ಹಿನ್ನೆಲೆಯಲ್ಲಿ ಒಂದಿಷ್ಟು ಮಾತುಕತೆ ಆಡ್ತಾ ಇದ್ದೇವೆ. ಹೌದು, ನಮ್ಮ ಜೊತೆಯಲ್ಲಿ ಮುದ್ದು ಮೂಡುಬೆಳ್ಳೆ ಅವರಿದ್ದಾರೆ. ಮುದ್ದು ಮೂಡುಬೆಳ್ಳೆ ಇವರು ಮಂಗಳೂರು ವಿಶ್ವವಿದ್ಯಾನಿಲಯದ ನಾರಾಯಣಗುರು ಅಧ್ಯಯನ ಪೀಠದ ಮೊದಲ ನಿರ್ದೇಶಕರಾಗಿದ್ದವರು. ಹಾಗೆಯೇ ನಾರಾಯಣ ಗುರು ಅವರ ಹಿನ್ನೆಲೆಯಲ್ಲಿ 3 ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಅವರೊಂದಿಗೆ ಮಾತುಕತೆ ಹೆಚ್ಚು ಅರ್ಥಗರ್ಭಿತ ಅಂತ ಅನ್ಸುತ್ತೆ. ಸೊ ಹಾಗೆ ನಾನು ನಿಮ್ಮ ಜೊತೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಮುಖ್ಯವಾಗಿ ನಮ್ಮ ಆದ್ಯತೆ ಇರೋದು, ನೀವು ಕೊಣಾಜೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಅನ್ನೋದಕ್ಕಿಂತ ನಾರಾಯಣ ಗುರು ಮತ್ತು ಮಹಾತ್ಮ ಗಾಂಧಿ ಇವರ ವಿಷಯವನ್ನ ಜನರಿಗೆ ಹೆಚ್ಚು ಪರಿಚಯ ಮಾಡಿಕೊಡ್ಬೇಕಾಗಿದೆ. ಜನರಿಗೆ ಗೊತ್ತಿದೆ ನಾರಾಯಣ ಗುರು ಅಂತ, ಜನರಿಗೆ ಗೊತ್ತಿದೆ ಮಹಾತ್ಮ ಗಾಂಧಿ ಅಂತ, ಬಟ್ ಹೆಚ್ಚು ಆಳವಾಗಿ ಯಾರು ಹೋಗಿದ್ದಿಲ್ಲ, ತಿಳ್ಕೊಂಡದ್ದು ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಜನರಿಗೆ ಮನಮುಟ್ಟುವಂತೆ ಒಂದು ವಿಷಯವನ್ನು ಪರಿಚಯ ಮಾಡಿಕೊಡಿ ಅಂತ.
ನಾರಾಯಣ ಗುರುಗಳು ಎಲ್ರಿಗೂ ತಿಳಿದ ಹಾಗೆ ಸುಮಾರು ಶತಮಾನದ ಹಿಂದಿನ ವಿಷಯಗಳು. ಕೇರಳದ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ತನ್ನ ಚಿಂತನೆಗಳು ಮತ್ತು ಅಧ್ಯಯನ, ಲೋಕಜ್ಞಾನ, ನಿರಂತರ ಲೋಕ ಸಂಚಾರ, ಇವುಗಳ ಮತ್ತೆ ತಪಸ್ಸಾಧನೆ, ಈ ಎಲ್ಲ ಒಟ್ಟಾಗಿ ಅದನ್ನು ಜನರಿಗೆ, ಜನರ ಸಾಮಾನ್ಯ ಜನರ ಉಪಯೋಗಕ್ಕೆ, ಶೋಷಿತರು, ಅವಕಾಶ ವಂಚಿತರು, ಇವರನ್ನು ಸಮಪಾತಲಿಗೆ ತರುವುದು ಹೇಗೆ, ಅವರಿಗೆ ಶಿಕ್ಷಣವನ್ನು ಪ್ರೇರೇಪಿಸುವುದು ಹೇಗೆ, ಅವರ ಅಭಿವೃದ್ಧಿ ಹೇಗೆ ಅನ್ನೋದಕ್ಕಾಗಿ ಧಾರ್ಮಿಕ ಹಿನ್ನೆಲೆಯ ಮೂಲಕ ಧಾರ್ಮಿಕದ ಒಂದು ಚೌಕಟ್ಟಿನಲ್ಲಿ ಆ ಒಂದು ಪ್ರಗತಿಯ ಶಕೆಯನ್ನು ಶಿಕ್ಷಣ ಮತ್ತು ಸಂಘಟನೆ, ಇದು ಆತ್ಮಾಭಿವೃದ್ಧಿ, ಅವರ ಆತ್ಮೋನ್ನತಿ ಮತ್ತು ಆತ್ಮಶಕ್ತಿಯನ್ನು ಜಾಗೃತಗೊಳಿಸುವಂತಹ ಕೆಲಸಗಳನ್ನು ಮಾಡ್ತಾ ಬಂದಿದ್ರು. ನಾರಾಯಣ ಗುರು ಮತ್ತು ಮಹಾತ್ಮ ಗಾಂಧಿ ಭೇಟಿಯ ಸಂದರ್ಭ ನಮಗೆಲ್ಲ ಓದಿಕೊಂಡು ತಿಳಿದ ಹಾಗೆ ಅದು 1925ನೇ ಇಸ್ವಿ. ಆ ವೇಳೆಗೆ ನಾರಾಯಣ ಗುರುಗಳು ತನ್ನ ಚಳವಳಿಯನ್ನು ಆರಂಭಿಸಿ 1888ರಲ್ಲಿ ದೇವಸ್ಥಾನ, ಎಲ್ರಿಗೂ ಅವಕಾಶ ಇರುವಂತಹ ಒಂದು ದೇವಸ್ಥಾನವನ್ನು ಅರವಿಪುರಂನಲ್ಲಿ ಮಾಡಿದಂತಹದ್ದು.
ಮಧ್ಯದಲ್ಲಿ ಅಂದರೆ ಈ ತಾರತಮ್ಯ ಹೆಚ್ಚಾಗಿ, ಅಂದ್ರೆ ನಾವು ಇವತ್ತು ಕೂತ್ಕೊಂಡು ಅವತ್ತಿನ ದಿನವನ್ನ ಇದು ಮಾಡಿದರೆ ಇವತ್ತು ತಾರತಮ್ಯ ಇಲ್ಲ, ಹಾಗಾಗಿ ನಾವು ಆ ದಿನವನ್ನ ನಿರ್ಲಕ್ಷ್ಯ ಮಾಡ್ತೇವೆ.
ಹಾ, ಹೌದು ಹೌದು ಹೌದು
ಸೊ ಆದ್ದರಿಂದ ಆ ದಿನವನ್ನ ನೆನಪಿಸ್ಕೊಳ್ಬೇಕು ಅನ್ನುವಂಥದ್ದು ಹೇಗೆ ಅದನ್ನು ನೆನಪಿಸ್ಕೊಳ್ತೀರಿ ಅಂತ.
ಹೌದು. ಅದೇ ಆ ಕಾಲದಲ್ಲಿ, ಇವತ್ತು ಕೂಡ ಹಾಗೇ ಇದೆ ಅಂತಲ್ಲ, ಅಥವಾ ಎಲ್ಲ ಸ್ತರದಲ್ಲಿಯೂ ಹಾಗೆ ಇದೆ ಅಂತಲ್ಲ, ಪೂರ್ತಿ ಹೋಗಿದೆ ಅಂತಲೂ ಅಲ್ಲ.
ಹಾ
ಆ ದಿನಗಳಲ್ಲಿ 100 ವರ್ಷಗಳ ಹಿಂದೆ ಪರಿಸ್ಥಿತಿ ತುಂಬಾ ತುಂಬಾ ಗಂಭೀರವಾಗಿತ್ತು. ಅದು ಕೂಡ ಕೇರಳದಲ್ಲಿ ಅಂತೂ ಜಾತಿಯ ಶ್ರೇಣೀಕರಣ ಆಗಲಿ, ಜಾತಿಯ ಕಲಹಗಳು, ವರ್ಗಭೇದಗಳು ತುಂಬಾ ವಿಪರೀತವಾಗಿದ್ದು.
ಹ್ಮ್
ಅದು ಅದರಲ್ಲಿ ನಾರಾಯಣ ಗುರು ಹುಟ್ಟಿದಂತಹ ಏಳ ಸಮಾಜ, ಅವರು ಒಂದು ಈಳವ ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಮುಂದೆ ಅವರ ದೃಷ್ಟಿಕೋನ ಇದ್ದದ್ದು ಇಡೀ ಶೋಷಿತ ವರ್ಗವನ್ನು, ಎಲ್ಲ ಶೋಷಿತ ವರ್ಗವನ್ನು, ಯಾರೆಲ್ಲ ಕಷ್ಟಪಟ್ಟು ಅತಂತ್ರರು ಶೋಷಿತರಿದ್ದಾರೋ ಅವರು ಎಲ್ಲರೂ ಒಂದೇ, ಜೊತೆಗೆ ಸಮಪಾತಳಿ ಅಭಿವೃದ್ಧಿ ಹೊಂದಿದವರು ಯಾರಿದ್ದಾರೆ ಅವರ ಜೊತೆಗೆ ಸಮಪಾತಳಿಯಲ್ಲಿ ಬರಬೇಕು.
ಹ್ಮ್
ಹಾಗೆ ಎಲ್ಲರೂ ಕೂಡ ಸಮನಾಗಿ ಇರಬೇಕು. ಯಾರು ಶೋಷಣೆ ಮಾಡ್ತಾ ಇದ್ದಂಥವ್ರು ಇದ್ದಂಥ ವರ್ಗಗಳೇನಿವೆ ಅವುಗಳಿಗೆ ಕೂಡ ಅವರು ಒಳ್ಳೆಯ ವಿಧಾನದಿಂದ ತಿಳಿಸಿ ಹೇಳಿ ಕ್ರಿಯಾವಿಧಾನದ ಮೂಲಕ ಅವರಿಗೆ ಮನಸ್ಸು ಪರಿವರ್ತನೆಗೊಳ್ಳುವಂತಹ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ಶಾಂತಿಯಿಂದ ಅವರು ಕ್ರಾಂತಿಯನ್ನು ಮಾಡ್ತಾರೆ. ಅದು ಶಿಷ್ಯರು, ಅನೇಕ ಶಿಷ್ಯರು, ಯಾಕಂದ್ರೆ ಒಬ್ಬ ವ್ಯಕ್ತಿಯ ಎಷ್ಟೇ ಮಹಾತ್ಮನಾದರೂ ಕೂಡ ಒಬ್ಬ ವ್ಯಕ್ತಿಯ ಸಾಧನೆಗಳು ಬಹುಶಃ ಒಂದು ಅಷ್ಟು ನಿರೀಕ್ಷಿತ ಮಟ್ಟಕ್ಕೆ ಆಗ್ಲಿಕ್ಕಿಲ್ಲ.
ಸೀಮಿತವಾಗ್ಬೋದು.
ಆದರೆ ಅವರ ತತ್ವ ಸಂದೇಶಗಳನ್ನು, ಅವರ ಜೀವನ ವಿಧಾನಗಳನ್ನು, ಅವರ ಉದ್ದೇಶಗಳನ್ನು ಅರ್ಥ ಮಾಡಿಕೊಂಡ ಬಹಳ ಡಾಕ್ಟರ್ ಪದ್ಮನಾಭನ್ ಪಲ್ಪು ಆಗಿರ್ಬೋದು, ಕುಮಾರನ್ ಆಸಾನ್ ಆಗಿರ್ಬೋದು, ಸತ್ಯವ್ರತರು ಆಗಿರ್ಬೋದು, ಅಥವಾ ಗೋವಿಂದನ್ ಆಗಿರ್ಬೋದು, ತುಂಬ ಜನ ಅವರ ಶಿಷ್ಯ ಅಂತ ಕೈಕೊಂಡವರಲ್ಲಿ ಎಲ್ಲ ಸಮುದಾಯದವರಿದ್ರು, ಅವರೆಲ್ಲರೂ ಬಂದರು. ಅವರ ಸರ್ವಧರ್ಮ ಸಮ್ಮೇಳನದಲ್ಲಿ ಅಧ್ಯಕ್ಷರಾಗಿದ್ದಂಥವರು ಜಸ್ಟಿಸ್ ಸದಾಶಿವ ಅಯ್ಯರ್ ಅಂತ. ಆಗ ಶೋಷಣೆ ಬಹಳ, ಆರಂಭದಲ್ಲಿ ಶೋಷಣೆ ಬಹಳ ತುಂಬ ಕೆಟ್ಟ ಒಂದು ಪರಿಸ್ಥಿತಿಯಲ್ಲಿತ್ತು. ಕರುಳು ಕರಗಿಸುವಂತಹ ಸ್ತ್ರೀಯರ ಶೋಷಣೆ ಆಗಲಿರ್ಬೋದು, ಅವರನ್ನು ಅವರಿಗಿರುವಂತಹ ಅಮಾನವೀಯ ಕರಗಳು ಅವರನ್ನು ಗಮನಿಸುವಂತಹದ್ದು ಪರಿಗಣನೆ ಸಮಾಜದಲ್ಲಿ. ಆಮೇಲೆ ಶಿಕ್ಷಣಕ್ಕೆ ಅವಕಾಶ ಇರಲಿಲ್ಲ. ಮತ್ತೆ ದೇವಸ್ಥಾನಗಳಿಗೆ ಉಚ್ಚ ವರ್ಗದವರಿಗೆ ಮಾತ್ರ ಪ್ರವೇಶ ಇದ್ದದ್ದು, ಬೇರೆಯವರು ಅವರ ಕಾಣಿಕೆಗಳನ್ನು ಕೊಡ್ಬೋದು, ಹೊರಗಿಂದಲೇ ಕಾಣಿಕೆಗಳನ್ನು ಕೊಟ್ಟು ಪ್ರಸಾದ ತಗೊಳ್ಬೋದು ಅಷ್ಟೇ, ಒಳಗೆ ಪ್ರವೇಶ ಇರಲಿಲ್ಲ ಎಷ್ಟೋ ವರ್ಗಗಳಿಗೆ. ಸೊ ಈ ಒಂದು ಪರಿಸ್ಥಿತಿಯಲ್ಲಿ ಜನರನ್ನು, ಎಲ್ಲ ಜನರನ್ನು ಸಮಪಾತಳಿಗೆ ಹೇಗೆ ತರಬಹುದು ಅನ್ನುವ ಒಂದು ಚಿಂತನೆಯನ್ನು ಗಾಢವಾಗಿ ಮಾಡಿ ಕೆಲಸ ಶುರು ಮಾಡಿದರು. ಗಾಂಧೀಜಿ ಅವರಿಗಿಂತ ಸೇರುವ ಮುಂಚೆನೆ ನಾರಾಯಣ ಗುರುಗಳು ದೇವಸ್ಥಾನಗಳನ್ನು ಸ್ಥಾಪನೆ ಮಾಡಿದರು.
ನಾರಾಯಣ ಗುರು
ದೇವಸ್ಥಾನಗಳ ಜೊತೆ ಜೊತೆಗೆ ಅಲ್ಲಿ ಸ್ವಚ್ಛತೆ ಮತ್ತು ಶಿಕ್ಷಣಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಆರಂಭಿಸುವುದಕ್ಕೆ ಶುರು ಮಾಡಿದರು. ಕಲಿಯುವುದಕ್ಕೆ ಅವರು ಕೆಲಸಗಳನ್ನು ಮಾಡ್ತಾ ಬಂದರು ಅದೊಂದು ಚಳವಳಿ ರೂಪದಲ್ಲಿ. ಅದರ ಸುಮಾರು 25 ವರ್ಷ ಆಗುವ ಕಾಲಕ್ಕೆ ಗಾಂಧೀಜಿ ಮತ್ತು ನಾರಾಯಣ ಗುರು ಭೇಟಿ ಆಗ್ತಾರೆ. ಯಾಕಂದ್ರೆ ಅದೊಂದು ವೈಕಂ ಸತ್ಯಾಗ್ರಹದ ಕಾಲ. ಅದು ವೈಕಂ ಅನ್ನುವಂತಹ ಅಲ್ಲಿಯ ದೇವಸ್ಥಾನಕ್ಕೆ, ವೈಕಂ ಅನ್ನುವಂಥ ಪ್ರದೇಶದಲ್ಲಿ ದೇವಸ್ಥಾನ ಪ್ರವೇಶಕ್ಕೆ ಅದೇ ರೀತಿಯ ಪರಿಸ್ಥಿತಿ ಇತ್ತು. ಕೆಳವರ್ಗದವರಿಗೆ ಪ್ರವೇಶ ಇರಲಿಲ್ಲ. ದೇವಸ್ಥಾನದ ಒಳಗೆ ಬರುವುದಕ್ಕೆ ಮಾತ್ರ ಅಲ್ಲ, ಅದರ ಎದುರಿನ ರಸ್ತೆಯಲ್ಲಿ ನಡೆಯುವುದಕ್ಕೂ ಅವಕಾಶ ಇರಲಿಲ್ಲ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ತಿಳುವಳಿಕೆ ಬಂದಂಥವರು ಇದರ ಬಗ್ಗೆ ಶೋಷಿತ ವರ್ಗದ ಮುಖಂಡರು ಗಾಂಧೀಜಿಯವರನ್ನು ನೇರವಾಗಿ ಡಾಕ್ಟರ್ ಪಲ್ಪು ಅಂತವರು ಮತ್ತು ಕೆಲವು ನಾಯಕರು ಸಂಪರ್ಕಿಸಿದ್ರು. ಹೋಗಿ ಕೇರಳದಲ್ಲಿ ನಮ್ಮ ಬಹಳ ಪರಿಸ್ಥಿತಿ ತುಂಬಾ ಗಂಭೀರ ಇದೆ, ನೀವು ಬರಬೇಕು ಅಂತೇಳಿ. ಕೇರಳ ಇಲ್ಲಿ ವೈಕಂನಲ್ಲಿ ಸತ್ಯಾಗ್ರಹ ಅದು ಒಂದು ಗಂಭೀರ ಒಂದು ರೀತಿಯ ಆ ಸಂದರ್ಭದಲ್ಲಿ ಅನೇಕ ಜನ, ಅನೇಕ ನೂರು ಜನ ಸಾವು ಸಂಭವಿಸ್ತು, ಎಷ್ಟೋ ಜನ ಸತ್ತು ಹೋಗಿದ್ರು. ಇಂಥ ಒಂದು ಪರಿಸ್ಥಿತಿ ಪರಿಹಾರ ಆಗಬೇಕು ಅಂತ ಗಾಂಧೀಜಿಯವರು ವೈಕಂ ಸತ್ಯಾಗ್ರಹದ ಮಾತುಕತೆ ಆಡಲಿಕ್ಕೆ, ಆ ಸತ್ಯಾಗ್ರಹಿಗಳ ಜೊತೆಗೆ ಅವರಿಗೆ ಸಹಕಾರ ಕೊಡಲಿಕ್ಕೆ, ಅವರಿಗೆ ಉತ್ತೇಜನ ಕೊಡಲಿಕ್ಕೆ ಮತ್ತೆ ಪರಿಹಾರ ಕಂಡುಕೊಳ್ಳಿಕ್ಕಾಗಿ ಗಾಂಧೀಜಿಯವರು ಬಂದಿದ್ರು. ಆಗ ಚಕ್ರವರ್ತಿ ರಾಜಗೋಪಾಲಾಚಾರಿ ಇಂಥ, ಆಮೇಲೆ ದೇವದಾಸ್ ಗಾಂಧಿ, ಆಮೇಲೆ ಇನ್ನು ಅನೇಕ ಮಹದೇವ ದೇಸಾಯಿ ಇಂಥ ಮೂರ್ನ ಬಹಳ ಬೇರೆ ಮುಖಂಡರು ಕೂಡ ಇದ್ರು. ಅವರು ನಾರಾಯಣ ಗುರುಗಳ ಬಗ್ಗೆ ಪಲ್ಪು ಅವರು ಹೇಳಿ ಗೊತ್ತಿತ್ತು ಮಹಾತ್ಮ ಗಾಂಧಿಯವರಿಗೆ. ಆದರೆ ಈ ಮತಾಂತರದ ಪಿಡುಗು ಇದ್ರ ನಿವಾರಿಸುವುದು ಹೇಗೆ, ಹಿಂದೂಗಳನ್ನು ಉಳಿಸುವುದು ಹೇಗೆ, ತಮ್ಮ ಧರ್ಮದಲ್ಲಿ ಉಳಿಸುವುದು ಹೇಗೆ ಎನ್ನುವುದಕ್ಕಾಗಿ 35 ವರ್ಷಗಳ ಚಳವಳಿ ನಾರಾಯಣ ಗುರುದ ಆಗಿತ್ತು. ಸಾಕಷ್ಟು ಸಮಾಜದಲ್ಲಿ ಬದಲಾವಣೆಗಳು ಸಾಕಷ್ಟು ಆಗ್ತಾ ಇದ್ದವು.
ಸುಧಾರಣೆ
ಸೊ ನಾರಾಯಣ ಗುರುಗಳ ಸಹಾಯ ಖಂಡಿತ ತಕ್ಕೊಂಡ್ರೆ ಪ್ರಯೋಜನ ಆಗ್ಬೋದು. ಇದಕ್ಕೆ ಸಮಾಜ ಧರ್ಮ ಉಳಿಯುವುದಕ್ಕಾಗಿ ನಾರಾಯಣ ಗುರುಗಳ ಬೆಂಬಲ ಸಹಕಾರ ತಕ್ಕೊಳ್ಬೇಕು, ಒಳ್ಳೇದು ಅಂತ ಆ ಥರದ ಸಲಹೆಯನ್ನು ಕೊಟ್ಟರು. ಹಾಗೆ ಗಾಂಧೀಜಿಯವರು ವೈಕಂನಲ್ಲಿ 1925ರ ಮಾರ್ಚ್ 4, 5 ಇದು ವೈಕಂನಲ್ಲಿ ಅವರು ಕಳೆದರು, ಕೇರಳದ ಪ್ರದೇಶಗಳೆಲ್ಲ ಕೂಡ. ಆಮೇಲೆ 10, 11 ಮಾರ್ಚ್ 10, 11ರಂದು ಶಿವಗಿರಿಗೆ ಬಂದು ನಾರಾಯಣ ಗುರುಗಳನ್ನ ಭೇಟಿ ಆಗಬೇಕು ಅಂತ ಒಂದು ಅಪೇಕ್ಷೆ ಅವರ ಜನ ಕಳಿಸ್ತಾರೆ. ಶಿವಗಿರಿಗೆ ಬಂದು, ವರ್ಕಳಕ್ಕೆ ಬಂದು ಶಿವಗಿರಿಗೆ ಬಂದು ಅಲ್ಲಿ ಗುರುಗಳನ್ನು ಭೇಟಿ ಆಗ್ತಾರೆ. ನಾರಾಯಣ ಗುರುಗಳ ಬೆಂಬಲ ತಗೊಳ್ಳೋದು, ಅವರ ಅಭಿಪ್ರಾಯ ಕೇಳೋದು. ಇಂತಹ ಮಹಾತ್ಮ ಅಷ್ಟು ಹೊತ್ತಿಗೆ ನಾರಾಯಣ ಗುರುಗಳ ಒಂದು ಇದು ಅವರ ವ್ಯಕ್ತಿತ್ವದ ವಿಶೇಷತೆ, ಅವರು ಮಾಡಿದಂಥ ಕ್ರಾಂತಿಕಾರಿ ಚಳವಳಿಗಳು, ಅವರ ಅದೆಲ್ಲ ಕೂಡ ಬಹುಶಃ ಎಲ್ಲ ಕಡೆಗೂ ಸುದ್ದಿ ಗೊತ್ತಾಗಿತ್ತು. ಅದೆಲ್ಲ ಗಾಂಧೀಜಿಯವರು ಬಂದು ಭೇಟಿಯಾಗುವಂಥ ಸಂದರ್ಭ ಬಂತು 1925ನೇ ಇಸ್ವಿಯಲ್ಲಿ. ಅದು ಮಾರ್ಚ್ 10, 11 ಅಂತ ನಾವು ಓದಿದ ನೆನಪು ನನಗೆ. ಮಹಾತ್ಮ ಗಾಂಧಿ ಅವರಿಗೆ ಮಲಯಾಳಂ ಬರೋದಿಲ್ಲ. ಗಾಂಧಿಯವರು ಕೇಳಿದ್ರಂತೆ, ನಾರಾಯಣ ಗುರುಗಳಿಗೆ ಇಂಗ್ಲಿಷ್ನಲ್ಲಿ ಮಾತಾಡ್ಬೋದಾ ಅಂತ. ನಾರಾಯಣ ಗುರು ತಮಾಷೆಯಾಗಿ ಹೇಳಿದ್ರಂತೆ, ಗಾಂಧೀಜಿಯವರಿಗೆ ಸಂಸ್ಕೃತ ಬರ್ತದ, ಈ ಎರಡೂ ಆಗುದಿಲ್ಲ ಅಂತ. ಆಗ SNDPಯ ಪ್ರಧಾನ ಕಾರ್ಯದರ್ಶಿಯಾಗಿ ಅಡ್ವೊಕೇಟ್ ಒಬ್ಬರು ಕುಮಾರನ್, ಎನ್ ಕುಮಾರನ್ ಅಂತ ಇದ್ರು. ಅವರು ಒಳ್ಳೆಯ ಇಂಗ್ಲಿಷ್ ಒರೇಟರ್, ಚೆನ್ನಾಗಿದ್ರು. ಅವರು ಪ್ರಧಾನವಾಗಿ ಇದ್ದುಕೊಂಡು ಅವರು ಮೀಡಿಯೇಟರ್ ಆಗಿ ಇದು ಮಾಡಿದ್ರು. ಯಾಕಂದ್ರೆ 2 ದಿವಸ 10ನೇ ತಾರೀಕು ಅಲ್ಲಿ ಶಿವಗಿರಿಯಲ್ಲಿ ಅವರು ವೈದಿಕ ಮಠದಲ್ಲಿ ಉಳ್ಕೊಳ್ತಾರೆ ಗಾಂಧೀಜಿಯವರು. ಅಲ್ಲಿ ವನಜಾಕ್ಷಿ ಮಂಟಪ ಅಂತ ಅಲ್ಲಿ.
ಅಂದ್ರೆ ಈ ಭೇಟಿ ಕೇವಲ ಕೆಲವೇ ಗಂಟೆಗಳಿಗೆ, ಕೆಲವೇ ಸಮಯಕ್ಕೆ ಸೀಮಿತವಾದದಲ್ಲ. 2 ದಿನಗಳ ಕಾಲ ನಿರಂತರ ಸಂವಾದ ನಡೆದಿದೆ, ಮಾತುಕತೆ ನಡೆದಿದೆ.
ಹೌದು ಹೌದು, ಅಂದ್ರೆ 2 ದಿನಗಳ ಇಡೀ ದಿವಸ
ಅಂದ್ರೆ ಅವರನ್ನು ಭೇಟಿಯಾಗಿ ಅವರ ನಾರಾಯಣ ಗುರುಗಳ ಅಭಿಪ್ರಾಯವನ್ನ ಅಷ್ಟೊಂದು
ಹೌದು ಆಳವಾಗಿ ತಗೊಂಡಿದ್ದಾರೆ ಅವರು. ಹೌದು, ಯಾಕಂದ್ರೆ ಸತ್ಯಾಗ್ರಹದ ವಿಷಯ ಆಗಿರ್ಬೋದು, ಮತ್ತೆ ಅನ್ಟಚಬಿಲಿಟಿ, ಅಸ್ಪೃಶ್ಯತಾ ಆಚರಣೆಯ ಬಗ್ಗೆ ಆಗಿರ್ಬೋದು, ಇದು ಹಿಂಸಾಚಾರದ ಅಥವಾ ಹಿಂದೂ ಧರ್ಮದಲ್ಲಿ ಇದಕ್ಕೆ ಪರಿಹಾರ ಬಿಟ್ಟು ಬೇರೆದಕ್ಕೆ ಪರಿಹಾರ ಸಿಗ್ತದೆ ಅಂತ ಹೋಗ್ತಾ ಇದ್ದಾರೆ, ಹೇಗೆ ಸರಿಯಾ ಅಂತ ಅವರು ಗಾಂಧೀಜಿಯವರು ಕೇಳ್ತಾರೆ. ನಿಮ್ಮ ಅಭಿಪ್ರಾಯ? ಇಲ್ಲ, ಹಿಂದೂ ಧರ್ಮದಲ್ಲಿ ಯಾವುದೇ ಕೊರತೆ ಇಲ್ಲ, ಆ ಒಂದು ಕಾರಣಕ್ಕಾಗಿ ಹಿಂದೂ ಧರ್ಮ ಬಿಟ್ಟು ಹೋಗಬೇಕಾದ ಅವಶ್ಯಕತೆ ಇಲ್ಲ ಅಂತ ನಾರಾಯಣ ಗುರು ಹೇಳ್ತಾರೆ. ಸತ್ಯಾಗ್ರಹದಿಂದ ಇದು ಪರಿಣಾಮ ಆಗ್ತದೋ ಇಲ್ವೋ, ಇದಕ್ಕೆ ಬಲಪ್ರಯೋಗವೇ ಮಾಡಬೇಕು ಅಂತ ಕೆಲವರ ಅಭಿಪ್ರಾಯ ಇದೆಯಲ್ಲ ಅಂತ ಗಾಂಧೀಜಿಯವರು ಕೇಳ್ತಾರಂತೆ. ಇಲ್ಲ, ನಾರಾಯಣ ಗುರು ಅವರ ಒಂದು ಧೋರಣೆಯೇ ಬಲಪ್ರಯೋಗದ ಅಲ್ಲ. ಅವರು ಎಲ್ಲವನ್ನು ಶಾಂತಿಯಿಂದ, ಮಾತುಕತೆಯಿಂದ, ಸ್ನೇಹದಿಂದ ಸಾಧಿಸಿದಂತ ಬಹಳ ದೊಡ್ಡ ಸಾಧನೆಗಳನ್ನು ಮಾಡಿದಂಥದ್ದು ಅವರು ಎಲ್ಲ ಅದರಲ್ಲಿ ಇಲ್ಲ. ಅದು ಬಲಪ್ರಯೋಗದಿಂದ, ಹಿಂಸೆಯಿಂದ ಹಿಂಸೆಯೇ ಹುಟ್ಟುತ್ತದೆ ಹೊರತು, ದ್ವೇಷವೇ ಹುಟ್ಟುತ್ತದೆ ಹೊರತು ಅಲ್ಲಿ ಒಂದು ಪರಿಹಾರ ಸಿಗುವುದಿಲ್ಲ. ಸತ್ಯಾಗ್ರಹಕ್ಕೆ ಒಳ್ಳೆಯ ವಿಧಾನ, ಶಾಂತ ವಿಧಾನದಿಂದವೇ ಹೋಗುವಂಥದ್ದೇ ಒಳ್ಳೆಯದು ಅಂತ ನಾರಾಯಣ ಗುರು ಸಲಹೆ ಮಾಡ್ತಾರಂತೆ. ಹಾಗೆ ಪರಸ್ಪರ ಅಂತ ವಿಚಾರಗಳು. ಯಾಕಂದರೆ ಒಂದು ಸಾಯಂಕಾಲ ಹಾಗೆ ಮರುದಿವಸ ಸ್ವಲ್ಪ ಹೊತ್ತಿದ್ದು ಬಹುಶಃ ಗಾಂಧೀಜಿಯವರು ಅಲ್ಲಿಂದ ಹೊರಟಿರ್ಬೋದು. ತಿರುವಾಂಕೂರಿನಲ್ಲಿ ಆಮೇಲೆ ಬೇರೆ ಒಂದು ಸಭೆ ಇರ್ತದೆ. ತಿರುವಾಂಕೂರಿನಲ್ಲಿ ಮತ್ತೆ ಹೇಳ್ತಾರೆ ಗಾಂಧೀಜಿಯವರು, ಇಂತಹ ಒಂದು ಈ ಪ್ರದೇಶ ಕೂಡ ತುಂಬಾ ಸುಂದರವಾದ್ದು ತಿರುವಾಂಕೂರು. ಹಾಗೆ ನಾರಾಯಣ ಗುರುವಿನಂತಹ ಇಂತಹ ಒಂದು ಜನ ಪರವಾದ ಚಿಂತಕ ಮತ್ತೆ ಧರ್ಮವನ್ನು ಆಧ್ಯಾತ್ಮಿಕತೆಯನ್ನು ಅಷ್ಟು ಸರಳವಾಗಿ ತಿಳ್ಕೊಂಡಂತಹ ಚಿಂತಕ, ಜೊತೆಗೆ ಅವರಂತಹ ಒಂದು ಅವರ ಆ ಒಂದು ತಪಸ್ವಿಯ ಆ ಒಂದು ಅವರ ತೇಜಸ್ಸು ಮತ್ತೆ ಅವರ ಗಾಂಭೀರ್ಯ, ಅವರ ಒಂದು ದೃಢ ಮನಸ್ಸು, ಒಂದು ವಿಷಯವನ್ನು ಗಂಭೀರವಾಗಿ ಸ್ಪಷ್ಟವಾಗಿ ಹೇಳುವಂತಹ ವಿಧಾನ, ಹೀಗೆ ಎಲ್ಲ ಕಾರಣಗಳಿಂದ ಇಂತಹ ಒಂದು ದೊಡ್ಡ ಮಹಾತ್ಮ ನನಗೆ ಪುಣ್ಯ, ಇಂತಹ ಪುಣ್ಯ ಪುರುಷರನ್ನು ಕಂಡದ್ದು ನನ್ನ ಭಾಗ್ಯ ಅಂತ ಮಹಾತ್ಮ ಗಾಂಧಿ ಅಲ್ಲಿ ಓಪನ್ ಸಭೆಯಲ್ಲಿ ತಿರುವಾಂಕೂರಿನಲ್ಲಿ ಹೇಳ್ತಾರಂತೆ.
BK Hariprasad ಅವರು Press meet ಹೇಳ್ತಾ ಇದ್ರು, ಗಾಂಧಿ ನಾರಾಯಣ ಗುರುವನ್ನ ಭೇಟಿ ಆದ ಬಳಿಕ ಗಾಂಧೀಜಿಯವರು ಹರಿಜನ ಪತ್ರಿಕೆಯನ್ನು ಸ್ಥಾಪಿಸಿದ್ರು, ಅದು ಪ್ರೇರಣೆ ಆಯಿತು ಅಂತ ಹೇಳ್ತಾ ಇದ್ರು.
ಹಾ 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 ಹೌದು ಹೌದು ಹೌದು. ನಾರಾಯಣ ಗುರುವನ್ನು ಭೇಟಿಯಾದ ನಂತರ ಪತ್ರಿಕೆಯನ್ನೇ ಈ ಹರಿಜನ ಅಂತ ಪತ್ರಿಕೆಗೆ ಹೆಸರಿಟ್ರು. ಯಾಕಂದ್ರೆ ಅಷ್ಟು ಅವರಿಗೆ ಪ್ರಾಮುಖ್ಯತೆ ಕೊಡಬೇಕಾದಂಥ ಅವಶ್ಯಕತೆ ಬಹಳ ಗಂಭೀರವಾಗಿ ಅವರಿಗೆ ಮಹಾತ್ಮ ಗಾಂಧಿಯವರಿಗೆ ಅನಿಸ್ತಂತೆ. ಹಾಗೆ ಅವ್ರ ಪತ್ರಿಕೆ ತನ್ನ ಪತ್ರಿಕೆ ಹೆಸರನ್ನೇ ಬದಲಿ ಮಾಡಿ ಆ ಒಂದು ಜನಪರವಾದ ಹೆಸರನ್ನು ಇಟ್ಟರಂತೆ. ಹೌದು.
ಕೊಣಾಜೆಯಲ್ಲಿ ಅಥವಾ ನಾಳೆ ಡಿಸೆಂಬರ್ 3ನೇ ತಾರೀಕಿಗೆ ಕೊಣಾಜೆಯಲ್ಲಿ ಈ ಗಾಂಧೀಜಿ ಮತ್ತು ನಾರಾಯಣ ಗುರುಗಳ ಭೇಟಿಯ ಶತಮಾನೋತ್ಸವದ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಸಿದ್ಧತೆಗಳು ಮಾಡ್ತಾ ಇದ್ದಾರೆ.
ಹಾ,
ಇವತ್ತಿನ ಮಟ್ಟಿಗೆ ಅದು ಎಷ್ಟು ಪ್ರಸ್ತುತ ಅನ್ನೋದು ಕೂಡ ಬರ್ತದೆ. ಇದಕ್ಕೇನು ಹೇಳ್ತೀರಿ?
ಎಷ್ಟೋ ದೇಶದ ಎಷ್ಟೋ ಕಡೆಯಲ್ಲಿ ಜಾತೀಯತೆ ಇನ್ನೂ ಇದೆ, ಸಾಕಷ್ಟು ಶೋಷಣೆಗಳು ಇನ್ನೂ. ಅದರ ಪತ್ರಿಕೆ ವರದಿಗಳನ್ನು ನೋಡುವಾಗ ನಮಗೂ ಅಂತ ಕೆಲವು ಸಾಕಷ್ಟು ಉದಾಹರಣೆಗಳಿವೆ.
ಅಲ್ಲ, ನಾವು ಇವತ್ತು ಕೂಡ ಕುದುರೆಯ ಮೇಲೆ ಮದುಮಗ ಅಂದ್ರೆ ಅಸ್ಪೃಶ್ಯ ಸಮಾಜದವನು ಕುದುರೆಯ ಮೇಲೆ ಹೋದಕ್ಕಾಗಿ ಆ ವ್ಯಕ್ತಿಯನ್ನೇ ಹೊಡೆದು ಅದು ಕೊಂದು ಹಾಕಿದ ಘಟನೆಗಳು ಕೂಡ ನೋಡ್ತಾ ಇದ್ದೇವೆ.
ಹಾ ಹಾ ಹೌದು, ಬರ್ತಾ ಇವೆ.
ಅದು ವರದಿಗಳು ಬರ್ತಾ ಇದ್ದಾವೆ. ಅವನು ಒಬ್ಬ ಅಸ್ಪೃಶ್ಯ ವ್ಯಕ್ತಿ ಕಾರು ತಗೊಂಡು ಓಡಾಡಿದ್ದಕ್ಕೆ ಅವನ ಮೇಲೆ ದಾಳಿ ಮಾಡಿದ್ದು ವರದಿಗಳು ಬರ್ತಾ ಇದ್ದಾವೆ.
ಹೌದು ಹೌದು.
ಸೊ ಇಂಥ ಬಹಳಷ್ಟು ವರದಿಗಳು ನಾವು ನೋಡ್ತಾ ಇದ್ದೇವೆ.
ಯಾಕಂದ್ರೆ ಈಗ ಪ್ರವೋಕ್ ಮಾಡುವಂತಹದ್ದು ಸಂಘಟನೆ ಕೆಲವರದ್ದು ಸಾಕಷ್ಟು ನಡೀತಾ ಇರ್ತವೆ. ಯಾಕಂದ್ರೆ ಸಮಾಜದಲ್ಲಿ ಏನಾದ್ರೂ ಒಂದು ಕೆಟ್ಟದ ಒಂದು ಉತ್ಪ್ರೇಕ್ಷೆ ಇರುವಂತದ್ದು ಯುವಜನಕ್ಕೆ.
ಅಂದ್ರೆ ನಾರಾಯಣ ಗುರು ಮತ್ತು ಯಾವ ಉದ್ದೇಶದಿಂದ ನಾರಾಯಣ ಗುರುಗಳು ನಮ್ಮ ಅಭಿಯಾನವನ್ನು ಆರಂಭಿಸಿದ್ರು, ಈ ಶ್ರೇಣೀಕೃತ ವ್ಯವಸ್ಥೆ ಹೋಗಬೇಕು, ಯಾವ ಉದ್ದೇಶವನ್ನ ಅಂಬೇಡ್ಕರ್ ಅವರು ಚಾಲನೆ ಕೊಟ್ಟರು, ಅಥವಾ ಮಹಾತ್ಮ ಗಾಂಧಿ ಕೂಡ ಇಂಥ ಹೋಗ್ಬೇಕು ಅಂತ ಪ್ರಯತ್ನ ಪಟ್ಟರು.
ಹಾ ಹಾ ಹೌದು
ಇಂಥ ಬಹಳಷ್ಟು ಜನ ಇದ್ದಾರೆ.
ಹೌದು, ತುಂಬಾ ಜನ ಇದ್ದಾರೆ.
ರಾಜಾರಾಮ್ ಮೋಹನ್ ರಾಯ್ ಅವರು ಬಹಳಷ್ಟು ಜನ ಇದ್ದಾರೆ.
ಹೌದು, ಸುಧಾರಕರು ತುಂಬಾ ಜನ ಇದ್ದಾರೆ.
ಸೊ ಸುಮಾರು ಅಂದ್ರೆ ಅದು ಅಂಥದ್ದು ಪ್ರಯತ್ನ ಆರಂಭವಾಗಿ ಒಂದು ಶತಮಾನ ಆದ್ರೂ ಕೂಡ ಪರಿಸ್ಥಿತಿ ಪೂರ್ತಿಯಾಗಿ ನಿವಾರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹೌದು ಹೌದು, ನಿವಾರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ.
ಅದು ಆ ಕಾರಣದಿಂದಾಗಿ ಇವತ್ತಿನ ಈ ಕಾರ್ಯಕ್ರಮ ಇದೆ, ಏನು ಕೊಣಾಜೆಯಲ್ಲಿ ನಡೀತಾ ಇರೋದು, ಅದು ಪ್ರಸ್ತುತ ಅಂತ ನೀವು ಹೇಳ್ತಾ ಇರೋದು.
ಹಾ ಹೌದು ಹೌದು, ಪ್ರಸ್ತುತ ಇದೆ. ಯಾಕಂದ್ರೆ ಬಸವಣ್ಣನವರು ಆಗ 12ನೇ ಶತಮಾನದಲ್ಲಿ ಸಾಕಷ್ಟು ಪರಿವರ್ತನೆಗಳ ಕೆಲಸಗಳು ಮಾಡಿದ್ರು. karnataka ದಲ್ಲಿ ನಮಗೆ ಗೊತ್ತಿದೆ 21ನೇ ಶತಮಾನಕ್ಕೆ.
12ನೇ ಶತಮಾನದಿಂದ 21ನೇ ಶತಮಾನಕ್ಕೆ ಬಂದರೂ ಕೂಡ ಅದು ಬದಲಾವಣೆ ಆಗಲಿಲ್ಲ ಅಂತ.
ಹೌದು, ಕೇರಳದಲ್ಲಿ ಈ ತರದ ಒಂದು ಸಾಕಷ್ಟು ಪರಿವರ್ತನೆಗಳಾದವು. ಆದರೂ ಸಂಪೂರ್ಣವಾಗಿ ಬದಲಾಗದೆ ಇನ್ನೂ ಕೆಲವು ಅಂಶಗಳು ಉಳ್ಕೊಂಡಿವೆ. ನಮಗೆ ಆಗಾಗ ಸಮಾಜದಲ್ಲಿ ಶೋಷಣೆಗಳು ಎಷ್ಟೋ ಕಡೆಯಲ್ಲಿ ನಾವು ಆ ನೋವಿನ ಸಂಗತಿಗಳನ್ನು ಆಗಾಗ ನಾವು ಹೆಣ್ಣು ಮಕ್ಕಳ ಬಗ್ಗೆ ಶೋಷಣೆಯ ವಿಷಯಗಳು, ಅವರು ಬಲಿಪಶು ಆಗುವಂತಹದ್ದು ಇದನ್ನು ಕೇಳ್ತೇವೆ. ಯಾಕೆ ಇಷ್ಟು ಸುಧಾರಣೆ ಆಗಿದ್ರು ಕೂಡ, ಇಷ್ಟು ಅವಕಾಶಗಳಿದ್ರು ಕೂಡ ಇನ್ನೂ ಕೂಡ ಅಂತದ್ದು ನಡೀತಾ ಇರ್ತವೆ. ಎಲ್ಲೋ ಕೆಲವು ಕಡೆ ಆ ಶೋಷಣೆಗಳು ಉಳ್ಕೊಂಡಿವೆ, ಅಸಮಾನತೆಗಳು ಉಳ್ಕೊಂಡಿವೆ. ಅದಕ್ಕಾಗಿ ಅದನ್ನು ಪುನಃ ಇಂದಿನ ಸಮಾಜದಲ್ಲಿ, ಇಂದಿನ ಸಮಾಜ ಮುಖ್ಯವಾಗಿ ಯುವ ಜನಾಂಗ ಅದರ ಬಗ್ಗೆ ತಿಳಿಬೇಕು. ತಿಳ್ಕೊಂಡು ಮನಸ್ಸು ಪರಿವರ್ತನೆ, ತಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಿ ಒಳ್ಳೆಯ ಮಾರ್ಗದಲ್ಲಿ ಚಲಿಸುವುದಕ್ಕೆ, ಕ್ರಮಿಸುವುದಕ್ಕೆ ಇಂತಹ ನೆನಪುಗಳು ಬೇಕು ಅನ್ನುವುದಕ್ಕಾಗಿ ಬಹುಶಃ ಇಂಥ ಕಾರ್ಯಕ್ರಮಗಳು ನಡೀತವೆ, ನಡಿಬೇಕು.
ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮಗೆ ಧನ್ಯವಾದ ಅರ್ಪಿಸುತ್ತೇನೆ.
ಧನ್ಯವಾದಗಳು.
ಸೊ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.